ಶಬ್ದ ಮಾಲಿನ್ಯ ಅಲ್ಲ ಗುರು ಮನಸ್ಸಿನ ಮಾಲಿನ್ಯ ಮನಸ್ಸು ಹೇಗೆ ಹಾಗೆ ಇರ್ತೀನಿ ಪ್ರತಿಜ್ಞೆ ಮಾಡಿದ ನನ್ನ ಚೆಡ್ಡಿ ದೋಸ್ತು ಆ ಸಿಟಿಲಿ ನನ್ ಗುರು ಒಂದು ವಿಚಿತ್ರವಾದ ಕತೆ ಹೇಳ್ತೀನಿ ಕೇಳು ಮಗು ನಿನ್ ಹೆಸರೇನು ಹೇಳಿಲ್ವಾ ನನ್ನ ಹೆಸರೇ ನಾನು ನಾನು ಯಾಕೆ ರಾಮ ಕೃಷ್ಣ ಅಂತ ಹೆಸರಿಟ್ಕೊಳ್ಳಿ ನನ್ನ ಹೆಸರೇ ನಾನು ನಾನೇ ನಾನು ನಾನು ಹುಟ್ಟಿದ ಮೇಲೆ ಕೋಟಿ ದೇವರು ಹುಟ್ಟಿದ್ದು ಹೆಂಗೆ ಹೆಂಗಿದೆ ಒಪ್ಪನಿಂಗ್ ಥ್ರಿಲ್ಲು ಅಂತ ತಲೆ ನನ್ಮಗ ಲೋಪ ನನ್ಮಗ ಪಾಪಿನ ನನ್ಮಗ ಮಗ

ಈ ಕೂಲಿಂಗ್ ಗ್ಲಾಸ್ ಹಾಕೊಂಡು ಈ ಪ್ರಪಂಚ ಸರಿಯಾಗಿ ನೋಡು ನಿಜವಾದ ಪ್ರಪಂಚ ಏನು ಗೊತ್ತಾಗುತ್ತೆ ಅದಿಲ್ದೆ ಹಾಗೆ ಉಟ್ಕೊಂಡ್ಬಿಟ್ಟೆ ಅದಕ್ಕೆ ಇಲ್ಲಿರೋದೆಲ್ಲ ಹಾಗಾಗಿ ಹೊರಗೆ ಬರುತ್ತೆ ಇಲ್ಲಿರೋದೆಲ್ಲ ಬರೀ ಕಚರಾನೆ ಅಲ್ ಪ್ರಪಂಚ ಎಷ್ಟು ಸುಂದರವಾಗಿದೆ ಅಲ್ಲೋಡಲ್ಲ ಆಕಾಶ ನೋಡು ಕಾಗೆ ಹಾರ್ತಿದೆ ನೋಡು ಲೈಟ್ ನೋಡು ನೋಡ ಇದನ್ನೆಲ್ಲ ನೀನ್ ನೋಡಿದ್ಯಾ

ನನ್ ಬೇಕು ನೀನ್ ನನ್ನ ಜೊತೆನೆ ಇರ್ಬೇಕು ನೋಡಿ ಆಟ ಆಡ್ಬೇಡಿ ಈ ಕ್ಯಾಸೆಟ್ ರೆಕಾರ್ಡ್ ಮಾಡಿದ್ದೀವ್ನಲ್ಲ ನಾನು ನಾನೇ ಅದನ್ನ ರೆಕಾರ್ಡ್ ಮಾಡಿ ನಿಂಗೆ ಕಳ್ಸಿಕೊಟ್ಟಿದ್ರು ಅಂದ್ರೆ ಇಲ್ಲದೇ ಅವ್ಳು ನನ್ನ ಮಗ ರವಿನೇ ಮದುವೆ ಆಗ್ಬೇಕು ಒಳ್ಳೆ ಪ್ಲಾನಿಂಗ್ ಮಾಡಿದ್ರೆ ಇವರು ಸೇರ್ಕೊಂಡು ಆಮೇಲೆ ನಾನೇನ್ ಮಾಡ್ಲಿ ಆಮೇಲೆ ನಿನಗೆ ಎಷ್ಟು ದುಡ್ಬೇಕು ಅಷ್ಟು ಎಷ್ಟು ದುಡ್ಬೇಕಲ್ಲ ಮೂರು ವರ್ಷ ಬಿದ್ದು ಕಡೆ ಮೂಸು ನೋಡಲ್ಲ ಜೀವನದಲ್ಲಿ ಮುಂದೆ ಬಾ ಸಂಪಾದನೆ ಮಾಡು ಅದೇನ್ ಮಾತಂತ ಹೇಳಿದೆ ಸರ್ ನೀವು ರಿಯಲಿ ನಾನು ಅನ್ನೋದು ಒಬ್ಬನ ಹೆಸರಲ್ಲ ಅದು ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿದೆ ನಾನು ಅನ್ನೋ ಭಾವನೆ ಆ ಮೂರು ಹುಡುಗಿಯರು ಪ್ರತಿಯೊಬ್ಬರ ಜೀವನದಲ್ಲಿ ಇಬ್ಬರು ಮೂರು ಋತುಗಳ ಪ್ರತಿಯೊಬ್ಬನಲ್ಲೂ ಇರೋ ಈ ನಾನು ನಾನು ಅನ್ನೋ ಪ್ರಾಬ್ಲಮ್ಗೆ ಪರಿಹಾರ ಏನ್ ಆ ನಾನು ಅನ್ನೋನು ಸಾಯ್ಬೇಕು ಸತ್ತು ಮತ್ತೆ ಬದುಕಬೇಕು